ಕೋಲಾರ ನಗರದ ಎಸ್ಎನ್ಆರ್ ಜಿಲ್ಲಾ ಆಸ್ಪತ್ರೆ ಮುಂಭಾಗ ರವೀಂದು ಟೊಯೋಟೊ ಕಾರ್ ಕಂಪನಿ ವತಿಯಿಂದ ನೂತನ ಆಫರ್ನೊಂದಿಗೆ ಮಹಾ ಎಕ್ಸ್ಚೇಂಜ್ ಮೇಳ. ಕೋಲಾರ ನಗರದ ಕಾರು ಪ್ರಿಯರಿಗೆ ರವೀಂದು ಟೊಯೋಟೊ ಕಂಪನಿ ವತಿಯಿಂದ ಸಿಹಿ ಸುದ್ದಿ. ಇದೇ ಫೆಬ್ರವರಿ ನಾಲ್ಕು ಮತ್ತು ಐದರಂದು ಬೃಹತ್ ಎಕ್ಸ್ಚೇಂಜ್ ಮೇಳ ಮತ್ತು ವಿಶೇಷ ರಿಯಾಯಿತಿ ದರಗಳಲ್ಲಿ ನಿಮ್ಮ ನೆಚ್ಚಿನ ಕಾರು ಖರೀದಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ six three double six eight four two eight five seven. ಒಮ್ಮೆ ಭೇಟಿ ಕೊಡಿ.
ಯರಗೋಳು ವಾಟರ್ನ ಈ ಭಾಗ ಕೊಡಬೇಕು ಅಂತ ಹೇಳಿ ವಿಶೇಷವಾಗಿ ಈ ಭಾಗದ ಸದಸ್ಯರಾಗಿರ್ತಕ್ಕಂಥ ರಾಜನ್ ಅವರ ಮತ್ತು ಮುಖಂಡರಾಗಿರ್ತಕ್ಕಂಥ ವೆಂಕಟರಾಮಣ್ಣು ಮತ್ತು ಈ ಭಾಗದ ಆದಿನಾರಾಯಣ ಆದಿಯಾಗಿ ಎಲ್ಲ ಮುನಿಕೃಷ್ಣ ಆದಿಯಾಗಿ ಎಲ್ಲ ಮುಖಂಡರ ಒತ್ತಾಯದ ಮೇರೆಗೆ ಎಲ್ಲ ಮುಖಂಡರು ಇವತ್ತು ಈ ಭಾಗದಲ್ಲಿ ವಿಶೇಷವಾಗಿ ಈ ಭಾಗದ ಮುಖಂಡರ ಒತ್ತಾಯದ ಮೇರೆಗೆ ಇವತ್ತು ಒಂದೂವರೆಯಿಂದ ಎರಡು ಕೋಟಿ ರೂಪಾಯಿಗಳನ್ನ ದೇಶಹಳ್ಳಿಗೆ ಹಾಕಿದ್ದೇವೆ. ಇಡೀ ದೇಶಹಳ್ಳಿ ಇತಿಹಾಸದಲ್ಲಿ ಇದುವರೆಗೂ ಕೂಡ ಎರಡು ಕೋಟಿ ರೂಪಾಯಿಗಳನ್ನ ಒಂದು ಸರಿ ಅನುದಾನ ಎಲ್ಲೂ ಕೊಟ್ಟಿಲ್ಲ. ಉದ್ದೇಶ ಏನಪ್ಪಾ ಅಂದ್ರೆ, ಇವತ್ತು ಇಲ್ಲಿಂದ ತಮಿಳುನಾಡು ತನಕ ರಸ್ತೆ ಹೋಗ್ತದೆ. ಒಂದು ಬಂಗಾರಪೇಟೆಯಿಂದ ಹೋದ್ರೆ ಕಾಮಸಮುದ್ರ, ಕಾಮಸಮುದ್ರ ಬಲಮಂದೆ ಮತ್ತು ಕೃಷ್ಣಗಿರಿ ಹೋಗ್ತದೆ. ಈ ಕಡೆ ತೊಪ್ಪನಹಳ್ಳಿ, ಆಮೇಲೆ ತೊಪ್ಪನಹಳ್ಳಿ ಆದ್ಮೇಲೆ ಬಂಗಾರನತ್ತ ಹೀಗೆ ಕೂಡ ಹೋಗ್ತದೆ. ಹೀಗೆ ಈ ರಸ್ತೆ ಆಂಧ್ರ ತಮಿಳು ಎರಡಕ್ಕೂ ಸೇರೋದ್ರಿಂದ ಮುಂದಿನ ನಿರ್ಮಾಣಗಳಲ್ಲಿ ಇಲ್ಲಿ ಟ್ರಾಫಿಕ್ ಹೆಚ್ಚಿಗೆ ಆಗ್ತದೆ ಅಂತೇಳಿ ವಿಶೇಷ ಒತ್ತು ಕೊಟ್ಟು ಈ ಗ್ರಾಮದಲ್ಲಿ ಮೊದಲ ಬಾರಿಗೆ ಡಬಲ್ ರಸ್ತೆಯನ್ನು ಮಾಡಬೇಕು ಅಂತೇಳಿ ಪುರಸಭೆ ತೀರ್ಮಾನ ಮಾಡಿ ಮುಖ್ಯಮಂತ್ರಿಗಳ ವಿಶೇಷ ನಿಧಿಯಲ್ಲಿ ದೇಶದಲ್ಲಿ ಇವತ್ತು ಎರಡು ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿದೆ. ಅಂದ್ರೆ ಈ ರಸ್ತೆ ಎರಡು ಕಡೆ ಡ್ರೈನ್ ಮಾಡಿ, ಸೆಂಟ್ರಲ್ ಮೀಡಿಯನ್ ಮಾಡಿ, ಲೈಟ್ಗಳನ್ನ ಪ್ರೊವೈಡ್ ಮಾಡಿ, ಈ ನೀರನ್ನು ತಗೊಂಡೋಗಿ ಆ ಕಡೆ ತೇಲ್ಸೋ ತನಕ ಮಾಡಿ, ಜೊತೆಗೆ ಸಂಪೂರ್ಣ ಸಿಮೆಂಟ್ ರಸ್ತೆ ಆ ಮೈನ್ ರೋಡಿಂದ ರೈಲ್ವೆ ಗೇಟ್ ತನಕ ಸಂಪೂರ್ಣ ಸಿಮೆಂಟ್ ರಸ್ತೆಯನ್ನು ಮಾಡಿ, ಎಲ್ಲರ ಮನೆಗಳು ನೀರು ಡ್ರೈನಲ್ಲಿ ಹೋಗುವಂತೆ ಮಾಡಿ, ಹೊಸ ಡ್ರೈನೇಜ್ಗಳನ್ನು ಮಾಡಿ ಮಾಡೋದಕ್ಕೆ ಇವತ್ತು ಒಂದೂವರೆ ಕೋಟಿ ರೂಪಾಯಿ. ಮತ್ತು ಎಲ್ಲೆಲ್ಲಿ ಮೈನಾರಿಟೀಸ್ ಕಾಲೋನಿ ಇದೆ ಅಲ್ಲಿ ಇವತ್ತು ಮೂವತ್ತು ಲಕ್ಷ ರೂಪಾಯಿ ರಸ್ತೆ ರಸ್ತೆಗೆ. ಈ ಭಾಗದಲ್ಲಿ ಮೊನ್ನೆ ನಾನು ಈ ಸ್ಥಳ ಪರಿಶೀಲನೆ ಮಾಡಿದಾಗ ಎರಡು ಮೂರು ಸ್ಥಳಗಳಲ್ಲಿ ಸಿಮೆಂಟ್ ರಸ್ತೆ ಇರಲಿಲ್ಲ, ಅದಕ್ಕೆ ಮೂವತ್ತು ನಲವತ್ತು ಲಕ್ಷ ರೂಪಾಯಿ. ಒಟ್ಟಾರೆಯಾಗಿ ಇವತ್ತು ಈ ದೇಶಗಳಿಗೆ ಎರಡು ಕೋಟಿಗೂ ಹೆಚ್ಚು ಹಣವನ್ನ ಇವತ್ತು ಅಭಿವೃದ್ಧಿ ಕೊಟ್ಟಿದ್ದೇನೆ, ಕಾಮಗಾರಿ ಚಾಲನೆ ಮಾಡಬೇಕು ಅಂತೇಳಿ ಈ ನಮ್ಮ ಎಲ್ಲ ಗ್ರಾಮದ ಮುಖಂಡರುಗಳು ಬಂದು ವಿನಂತಿಯನ್ನು ಮಾಡಿ ನಮಗೆ ಒಂದು ಎರಡು ವಿನಾಯಿತಿ ಕೊಡಿ ಎಂದು ಮನವಿ ಮಾಡಿದ್ರ ಮೇರೆಗೆ ಕಾನೂನಲ್ಲಿ ಅವಕಾಶ ಇಲ್ಲಾದ್ರೂ ಕೂಡ ಮಾನವೀಯತೆ ದೃಷ್ಟಿಯಿಂದ ಎರಡು ಅಡಿಗಳನ್ನ ಕಡಿಮೆ ಮಾಡಿ ಇವತ್ತು ಇವರಿಗೆ ಇಲ್ಲಿ ಅನುಕೂಲವನ್ನು ಮಾಡಿ ಡ್ರೈನು, ರೋಡು, ಮೀಡಿಯನ್ ಇಷ್ಟನ್ನು ಸೇರಿಸಿ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಜೊತೆಗೆ ಇವತ್ತು ಈ ಗ್ರಾಮದಲ್ಲಿ ಪೈಪ್ ಲೈನ್ ಕಾಮಗಾರಿಯನ್ನ ಸ್ಟಾರ್ಟ್ ಮಾಡಲಿಕ್ಕೆ ಸುಮಾರು ಇಪ್ಪತ್ತೆರಡು ಕೋಟಿ ಏನ್ ಹಾಕಿದ್ವಿ, ಅದರಲ್ಲಿ ಈ ಈ ಗ್ರಾಮದಲ್ಲಿ ಕೂಡ ಪೈಪ್ ಲೈನ್ ಹಾಕಿ ಯರಗೋಳ್ ನೀರನ್ನ ಈ ಗ್ರಾಮಕ್ಕೆ ಕೂಡ ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರ ಇವತ್ತು ಸ್ಥಳ ಪರಿಶೀಲನೆ ಬಂದು ನಾನು ನಮ್ಮ ಮುಖಂಡರು ಎಲ್ಲ ನೋಡಿದ್ದೇವೆ. ಈಗ ಅವರನ್ನ ಈ ಗ್ರಾಮದ ಯಾರ್ಯಾರು ಮನೆಗಳಿದ್ದಾರೆ ಅವರನ್ನು ಕೂಡ ಮನವೊಲಿಸಿ ಕೆಲಸವನ್ನು ಮಾಡಿ ಅವ್ರಿಗೂ ಸಹಾಯ ಮಾಡಿ ಜೊತೆಗೆ ಸರ್ಕಾರಿ ಕೆಲಸ, ಅಭಿವೃದ್ಧಿ ಕೆಲಸವನ್ನ ಮಾಡ್ತಾ ಇದ್ದೀವಿ. ಬಟ್ ಈ ಭಾಗದಲ್ಲಿ ಈ ಕೆಲಸವನ್ನ ಮಾಡಿ ಒತ್ತಾಯ ಮಾಡಿದಂತ ರಾಜೇಂದ್ರನ್ನು ಮತ್ತು ರಾಜನ್ ಮತ್ತು ವೆಂಕಟರಾಮಣ್ಣ ಅವ್ರು ಸಹಕಾರ ಕೊಟ್ಟಂತ ಎಲ್ಲ ಮನೆಯ ಮಾಲೀಕರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೇನೆ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.